Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಇನ್ನು ಬೆಳಗ್ಗೆ 10:30ರ ವೇಳೆಗೆ HD Revanna ವಿಚಾರಣೆ. ಮುಂಜಾನೆ ಎದ್ದು ತಿಂಡಿ ತಿಂದಿರುವಂತಹ HD Revanna ಬೆಳಗ್ಗೆ 10:30ರ ವೇಳೆಗೆ HD Revanna ಅವರ ವಿಚಾರಣೆ ಆರಂಭ ಆಗುತ್ತೆ. ಮುಂಜಾನೆ ಎದ್ದು ಉಪಹಾರವನ್ನು ಸೇವಿಸಿರುವಂತಹ HD Revanna ಮಧ್ಯಾಹ್ನ 2 ಗಂಟೆಯ ಬಳಿಕ ಜಡ್ಜ್ ನಿವಾಸಕ್ಕೆ ಅವರನ್ನ ಹಾಜರುಪಡಿಸಲಾಗುತ್ತೆ. ಸೊ ಕೋರಮಂಗಲದಲ್ಲಿರುವಂತಹ ನ್ಯಾಯಾಧೀಶರ ಮನೆಗೆ ಹಾಜರುಪಡಿಸಲಾಗುತ್ತೆ. ಬಿಗಿ ಪೊಲೀಸ್ ಬಂದೋಬಸ್ತ್ನಲ್ಲಿ ರೇವಣ್ಣ ಹಾಜರಾಗಲಿದ್ದಾರೆ. ಸೊ ಇವತ್ತು ಬೆಳಗ್ಗೆ 10:30ರಿಂದ ಒಂದಷ್ಟು ಪ್ರಶ್ನೆಗಳನ್ನು ರೇವಣ್ಣ ಅವರಿಗೆ ಕೇಳಲಾಗುತ್ತೆ ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ. ಸೊ ಬೆಳಗ್ಗೆ 10:30ರ ವೇಳೆಗೆ HD Revanna ವಿಚಾರಣೆಗೆ ಹಾಜರಾಗ್ತಾರೆ. ಸೊ ಅದಾದ ನಂತರ ಮಧ್ಯಾಹ್ನ 2 ಗಂಟೆಗೆ ನ್ಯಾಯಾಧೀಶರ ಮುಂದೆ ಅವ್ರನ್ನ ಹಾಜರುಪಡಿಸುವಂಥದ್ದು ಇದೆ. ಸೊ ನಿನ್ನೆ ಎಲ್ಲ ಆದಂಥ ವಿಚಾರಗಳು ನಿಮಗೆ ಗೊತ್ತಿರುವಂಥದ್ದೇ. SIT ವಶಕ್ಕೆ ಪಡೆಯುತ್ತೆ, ಯಾವಾಗ ನಿರೀಕ್ಷಣಾ ಜಾಮೀನು ವಜಾ ಆಗುತ್ತೋ ಅದಾದ ನಂತರ ಇದೀಗ SIT ವಶದಲ್ಲಿ ಇದ್ದಾರೆ ರೇವಣ್ಣ. ಸೊ ಮಹಿಳೆ ಅಪಹರಣ ಕೇಸ್ನಲ್ಲಿ ರೇವಣ್ಣ ಬಂಧನ ವಿಚಾರ, ಜಡ್ಜ್ ನಿವಾಸಕ್ಕೆ ರೇವಣ್ಣರನ್ನ ಕರೆತರಲಿದ್ದಾರೆ SIT
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಅವರು. ಕೋರಮಂಗಲದಲ್ಲಿರುವಂತಹ ನ್ಯಾಯಾಧೀಶರ ನಿವಾಸ, ಜಡ್ಜ್ ನಿವಾಸದ ಬಳಿ ಪೊಲೀಸರ ಬಂದೋಬಸ್ತ್ ಹೆಚ್ಚಾಗಿದೆ. ಮಧ್ಯಾಹ್ನ 2 ಗಂಟೆಗೆ ರೇವಣ್ಣ ಅವ್ರನ್ನ ಅಲ್ಲಿಗೆ ಕರೆದುಕೊಂಡು ಬರುತ್ತಾ ಇರೋದ್ರಿಂದ ಮಹಿಳೆ ಅಪಹರಣ ಕೇಸ್ನಲ್ಲಿ ಈಗ ರೇವಣ್ಣ ಬಂಧನ ಆಗಿದೆ. ಅದಾದ ನಂತರ ಈಗ ಮಧ್ಯಾಹ್ನ ಹೊತ್ತಿಗೆ 2 ಗಂಟೆ ಅಷ್ಟೊತ್ತಿಗೆ 2 ಆಲ್ಮೋಸ್ಟ್ ಆ ಟೈಮ್ನಲ್ಲಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸುವಂಥದ್ದಿದೆ. ಇದು ಮುಂದಿನ ಪ್ರಕ್ರಿಯೆ ಈಗ. ಸೊ ಜಡ್ಜ್ ನಿವಾಸಕ್ಕೆ ರೇವಣ್ಣ ಅವ್ರನ್ನ ಕರೆತರೋದಕ್ಕೆ SIT ತಯಾರಿಯನ್ನು ನಡೆಸಿದೆ. ಅದಕ್ಕೂ ಮುನ್ನ ಇವತ್ತು ಬೆಳಗ್ಗೆ 10:30ಕ್ಕೆ ರೇವಣ್ಣ ಅವರ ವಿಚಾರಣೆ ಆರಂಭ ಆಗುತ್ತೆ. ನಿನ್ನೆ ಕೇಳಿದಂಥ ಪ್ರಶ್ನೆಗಳಿಗೆ ಸಮರ್ಪಕವಾದಂಥ ಉತ್ತರ ರೇವಣ್ಣ ಅವರ ಕಡೆಯಿಂದ ಬಂದಿಲ್ಲ ಅನ್ನೋದು ಸದ್ಯಕ್ಕಿರುವಂಥ ಅಪ್ಡೇಟ್. ಸೊ ಮಹಿಳೆ ಅಪಹರಣ ಕೇಸ್ನಲ್ಲಿ ರೇವಣ್ಣ ಏನು ಬಂಧಿಸಲ್ಪಟ್ಟಿದ್ದಾರೆ. ಸೊ ಇವತ್ತು ಮುಂದಿನ ಹಂತ, ಸೊ SIT ಕಚೇರಿಗೆ ಬಂದಂಥ ಸಂದರ್ಭ. ಸೊ ಅದಾದ ನಂತರ ಅವ್ರನ್ನ ಬೌರಿಂಗು ಕೂಡ ಕರ್ಕೊಂಡು ಹೋಗಲಾಯಿತು, ಒಂದಷ್ಟು ಹೆಲ್ತ್ ಚೆಕಪ್ ಕೂಡ ಆಯಿತು. ಸೊ ನಿನ್ನೆ SITಯ ಆಶ್ರಯದಲ್ಲೇ ರಾತ್ರಿ ಕಳಿಬೇಕಾಯಿತು HD Revanna. So ಇವತ್ತು ಏನೇನಾಗುತ್ತೆ ಅನ್ನೋದು ಭಾಳ ಇಂಪಾರ್ಟೆಂಟ್ ಇರುವಂಥ ವಿಚಾರ. ಇದೆಲ್ಲದರ ಜೊತೆಗೆ ಈ ಸಂತ್ರಸ್ತೆ ಯಾವ ಹೇಳಿಕೆಯನ್ನು ನೀಡ್ತಾರೆ ಇದು ಬಹಳ ಮುಖ್ಯ ಆಗುತ್ತೆ. ಆಕೆಯ ಸ್ಟೇಟ್ಮೆಂಟ್, ಪುತ್ರ ಕೊಟ್ಟಿರುವಂಥ ಕಂಪ್ಲೇಂಟ್ ಒಂದು ವರ್ಷನಾದರೆ, ಆದರೆ ಎಕ್ಸಾಕ್ಟ್ಲಿ ಆ ಒಂದು ಕಿಡ್ನ್ಯಾಪ್ಗೆ ಒಳಗಾಗಿರುವಂಥ ಆರೋಪ ಏನಿದೆ, ಏನೋ ಮಾಡಿದ್ದಾರೆ ಅಂತ. ಸೊ ಅದು ಮಹಿಳೆ ಈಗ ಕಿಡ್ನ್ಯಾಪ್ ಆಗಿದ್ದಾರಾ ಇಲ್ವಾ, ತಾವೇನಾದರೂ ಕೆಲಸಕ್ಕೆ ಹೋಗಿದ್ದೀನಿ ಅಂತ ಏನಾದರೂ ಸ್ಟೇಟ್ಮೆಂಟ್ ಕೊಡ್ತಾರಾ ಅನ್ನೋದು ಈಗ ನೋಡಬೇಕಾದಂಥ ವಿಚಾರ. ಇಲ್ಲ ನನ್ನನ್ನು ಕಿಡ್ನ್ಯಾಪ್ ಮಾಡಲಾಯಿತು, ನನ್ನ ಬೆದರಿಸಲಾಯಿತು ಅಂತ ಏನಾದರೂ ಮಹಿಳೆ ಹೇಳಿಕೆಯನ್ನು ಕೊಟ್ಟಂಥ ಸಂದರ್ಭದಲ್ಲಿ ಆಗ ಕೇಸ್ ಇನ್ನೂ ಕೂಡ ಟೈಟ್ ಆಗುವಂಥ ನಿರೀಕ್ಷೆ ಇದೆ. ಎಲ್ಲವೂ ಕೂಡ ಈಗ ಮಹಿಳೆಯ ಹೇಳಿಕೆಯ ಮೇಲೆ ಡಿಪೆಂಡ್ ಆಗಿರೋದು.
ಕಿಡ್ನಾಪ್ ಆಗಿದ್ದ ಮಹಿಳೆ ಬಗ್ಗೆ ಸ್ಫೋಟಕ ಮಾಹಿತಿಯನ್ನ ಈಗ ನೀಡಿರೋದು ಮಹಿಳೆ ರಕ್ಷಣೆ ಆದಂಥ ತೋಟದ ಸಿಬ್ಬಂದಿ ಸ್ವಾಮಿ ಹೇಳಿಕೆಯನ್ನ ನೀಡಿದ್ದಾರೆ. ಯಾವ ಒಂದು ಫಾರ್ಮ್ ಹೌಸ್ನಲ್ಲಿದ್ದರು, 3 ದಿನಗಳ ಹಿಂದೆ ಆ ಮಹಿಳೆ ಇಲ್ಲಿಗೆ ಬಂದಿದ್ರು. ಇಲ್ಲಿ ಕೆಲಸಕ್ಕೆ ಬಂದಿದ್ದೇನೆ ಅಂತ ಮಹಿಳೆ ಹೇಳಿದ್ರು. ರಾಜ್ಗೋಪಾಲ್ ಕೂಡ ಇದೇ ತೋಟದಲ್ಲಿ ಇದ್ರು. ಅವರನ್ನ ಮೊನ್ನೆ ರಾತ್ರಿ ಪೊಲೀಸರು ಕರೆದುಕೊಂಡು ಹೋದ್ರು. ಸಂಘಕ್ಕೆ ದುಡ್ಡು ಕಟ್ಟಬೇಕು ಅಂತ ಅದಕ್ಕೆ ಕೆಲಸಕ್ಕೆ ಬಂದಿದ್ದೇನೆ, ಸಂಘಕ್ಕೆ ದುಡ್ಡು ಕಟ್ಟೋದಿದೆ ಅಂತ ಹೇಳಿದಾರಂತೆ. ಸೊ ತೋಟದ ಮನೆಯಿಂದ ಏನು ಮಹಿಳೆಯನ್ನ ರಕ್ಷಣೆ ಮಾಡಲಾಯ್ತಲ್ಲ, ಅಲ್ಲಿನ ಗಾರ್ಡನ್ ಕೆಲಸ ಮಾಡುವಂಥ ವ್ಯಕ್ತಿ ಅವ್ರು ಹೇಳುವಂಥ ಪ್ರಕಾರ 3 ದಿನಗಳ ಹಿಂದೆ ಆ ಮಹಿಳೆ ಇಲ್ಲಿಗೆ ಬಂದಿದ್ರು. ಸಂಘಕ್ಕೆ ದುಡ್ಡು ಕಟ್ಟಬೇಕು, ಹಾಗಾಗಿ ಕೆಲಸ ಮಾಡೋಕೆ ಬಂದಿದ್ದೇನೆ. ಪೊಲೀಸರು ಬಂದಾಗ ಆ ಮಹಿಳೆ ತಪ್ಪಿಸಿಕೊಂಡು ಹೋದ್ರು. ಆಕೆಯನ್ನ ಹುಣಸೂರು ಬಸ್ ನಿಲ್ದಾಣದ ಬಳಿ ಪೊಲೀಸರು ಹಿಡಿದಿದ್ದಾರೆ. ಸೊ ನಾನಿಲ್ಲಿ ಕೆಲಸ ಮಾಡ್ತಿದ್ದೇನೆ, ಪೊಲೀಸರು ನನಗೂ ಹೊಡೆದರು. ಸಂತ್ರಸ್ತ ಮಹಿಳೆ ಇಲ್ಲಿದ್ದು ಸತ್ಯ ಎಂದ ಸಿಬ್ಬಂದಿ ಸ್ವಾಮಿ. ಹೌದು, ಸಂತ್ರಸ್ತ ಮಹಿಳೆ ಇಲ್ಲಿದ್ದರು, ಸಂಘಕ್ಕೆ ಏನೋ ದುಡ್ಡು ಕಟ್ಟಬೇಕು ಅಂತ ಹೇಳಿ ಕೆಲಸಕ್ಕೆ ಬಂದಿದ್ರು ಅಂತ. ಜೊತೆಗೆ 2 ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ, ರೇವಣ್ಣ ಅವರು ಇಲ್ಲಿಗೆ ಬಂದಿಲ್ಲ. ಇದು TV9ಗೆ ತೋಟದ ಕೆಲಸ ಮಾಡುವಂತ ಸಿಬ್ಬಂದಿ ಸ್ವಾಮಿ ಕೊಟ್ಟಿರುವಂತ ಹೇಳಿಕೆ. ಪೊಲೀಸರು ಬಂದಾಗ ಆ ಮಹಿಳೆ ತಪ್ಪಿಸ್ಕೊಂಡು ಹೋದ್ರು ಅಂತ ಕೂಡ ಹೇಳಿದ್ದಾರೆ. ಆಕೆಯನ್ನ ಹುಣಸೂರು ಬಸ್ ನಿಲ್ದಾಣದ ಬಳಿ ಪೊಲೀಸರು ನಂತರ ಹಿಡಿದಿದ್ದಾರೆ ಅಂತ ಸ್ವಾಮಿ ಅನ್ನೋರು ಅಲ್ಲಿ ಕೆಲಸ ಮಾಡುವಂತವ್ರು ಹೇಳಿದ್ದಾರೆ. 3 ದಿನಗಳ ಹಿಂದೆ ಆ ಮಹಿಳೆ ಇಲ್ಲಿಗೆ ಬಂದಿದ್ರು, ಇಲ್ಲಿ ಕೆಲಸಕ್ಕೆ ಅಂತ ಬಂದಿದ್ದೇನೆ ಅಂತ ಹೇಳಿದ್ರು. ನಾನು ಕೇಳಿದೆ ಯಾಕೆ ಬಂದ್ರಿ ಏನು ಅಂತ. ಆಗ ಕೆಲಸಕ್ಕೆ ಬಂದೆ ನಾನು ಅಂತ ಆಕೆ ಹೇಳಿದ್ದಾರೆ ಅಂತ. ಸೊ ರಾಜ್ಗೋಪಾಲ್ ಕೂಡ ಇದೇ ತೋಟದಲ್ಲಿ ಇದ್ರು ಅಂತ. ನಮ್ಮ ಪ್ರತಿನಿಧಿ ದಿಲೀಪ್ ಅಲ್ಲಿ ತೋಟದ ಕೆಲಸ ಮಾಡುವಂತ ಸ್ವಾಮಿ ಅವ್ರನ್ನ ಮಾತನಾಡಿಸಿದ್ದಾರೆ, ಬನ್ನಿ ನೋಡೋಣ.
ತೋಟದ ಸಿಬ್ಬಂದಿಗಳು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೇನೆ. ಯಾವಾಗ ಬಂದಿದ್ರ ಆ ಮಹಿಳೆ ಏನಾದ್ರು ನೋಡಿದ್ರ ಇಲ್ಲಿ? ಯಾವಾಗ
ಮಹಿಳೆಯರು ಸರ್, ನಾವು ಅಷ್ಟೇನ ಒಳಗೆ ಇದ್ರು ಅನ್ನೋ ಕಾಣ್ತದೆ, ಅದು ನೋಡಿತಿಲ್ಲ. ಯಾರು ಕರ್ಕೊಬಂದರು ಬಿಟ್ರು ಅಂತ ಗೊತ್ತಿಲ್ಲ ಸರ್. ನಾವು ಇಲ್ಲಿ ಮಾಮೂಲಿ ಕೆಲಸ ಎಷ್ಟಿತ್ತು ಅಷ್ಟು ಮಾಡ್ಕೊಯ್ತಿದ್ವು. ಪೊಲೀಸರು ಬಂದಮೇಲೆ ಗೊತ್ತಾಗಿದ್ದು ನಮಗೆಲ್ಲ ಇಂಥವ್ರು ಹಿಂಗೆ ಹಿಂಗೆ ಅಂತ. ಇವು ಏನಂದ್ಲು ನಮಗೆ ಸಂಬಳಕ್ಕೆ ಇದ್ದೀವಿ ಅಂತ ಹೇಳಿ ಹೇಳ್ಕೊಂಡಿದ್ಲು ಸಿ. ನಮಗೇನು ಹಿಂಗಂತ ಗೊತ್ತು, ಸಂಬಳಕ್ಕಂದ್ರೆ ನಮ್ಮಂಗೆ ಈಗ ಸಂಘ ಕಟ್ಬೇಕು ಅವೆಲ್ಲ ಕಟ್ಬೇಕು ಅಂತ ಇರ್ತಲ್ಲ, ಹಂಗಂತ ತಿಳ್ಕೊಂಡು ನಮ್ಗೆ ಇಂಥ ಅಂತ ಗೊತ್ತಿತ್ತಿಲ್ಲ. ಇಂಥವ್ರು ಅಂತ ಹಿಡ್ಕೊಡೋಕೆ ಹೋದಕ್ಕೆ ಓಡ್ ಹತ್ಕೊಂಡು ಹೋಗ್ಬಿಟ್ಲು ತಪ್ಪಿಸ್ಕೊಂಡು. ಆಗ ಹುಣಸೂರಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಸಿಕ್ಕಿರೋದು ಸರ್ ಅವರು. ಬೆಳಿಗ್ಗೆ 5:30ಗೆ ಹೊಂಟೋಗಳ.
ಬೆಳಗ್ಗೆ ಇದು.
ಆಗ ನಮ್ಗೆ ಸಾವು ಇವರು ಪೊಲೀಸರು ಬಂದಲ್ಲಿ ನಮ್ಗೆ ಲಾಠಿ ಚಾರ್ಜ್ ಮಾಡಿದ್ರು, ನಮಗೂ ಹೊಡೆದ್ರು, ನನಗೂ ಹೊಡೆದ್ರ ಸುಮಾರು.
ಹಾಂ ಹಾಂ ಹಾಂ
ನಮ್ಮ ಲೆಕ್ಕಾಚಾರದಲ್ಲಿ ಇವ್ರು ಕರ್ಕೊಂಬಂದು ಇಡ್ಸ್ಕೊಂಡದಕ್ಕೆ ಇವ್ರು ಕೇಳಬೇಕು ಹೊತ್ತು ನಮ್ಗೆ ಕೇಳಬಾರ್ದು ಪೊಲೀಸರು.
ಹ್ಞೂ
ಯಾಕೆ ಸರ್ ಅವರು ಕರ್ಕೊಂಬಂದು ಇಡ್ಸ್ಕೊಂಡು ನಮ್ಗೆ ಶಿಕ್ಷೆ ಕೊಟ್ರಿ ಸರ್? ಈಗ ನಿಮ್ಮ ಲೆಕ್ಕಾಚಾರದಲ್ಲಿ ಈಗ ಅವ್ರ ಅಪರಾಧ ಮಾಡ್ಬಿಟ್ಟು ಈಗ ನಾವು ಅವ್ರು ಮಾಡಿರೋದು ಅಪರಾಧಕ್ಕೆ ನಮ್ಮ ಶಿಕ್ಷೆ ಕೊಟ್ಟರೆ ಏನೇ ಸರ್ ಇದು?
ಇಲ್ಲ ಇಲ್ಲಿ ನೋಡಿ.
ರಾಜಗೋಪಾಲ ಯಾವಾಗಲೂ ಇಲ್ಲೇ ಇರೋದು, ಯಾವಾಗಲೂ ಫ್ಯಾಮ್ಲಿ ಎಲ್ಲ ಇಲ್ಲೇ ಇರೋದು ಸರ್.
ಅಂದರೆ ಅದು ಫ್ಯಾಮಿಲಿ ಇದ್ದಾರೆ.
ರೇವಣ್ಣ ಗಿವಣ್ಣ ಯಾರೂ ಇಲ್ಲಿಗೆ ಬಂದಿಲ್ಲ, ರೇವಣ್ಣ ಗಿವಣ್ಣ ಯಾರೂ ಬರ್ತಿದ್ದಿಲ್ಲ ಸರ್ ಇಲ್ಲಿಗೆ.
ಹಾಂ ಹಾಂ
ಅವ್ರು ಯಾರೂ ಬಂದಿಲ್ಲ, ಕಲೆಕ್ಷನ್ ಇಲ್ಲ. ಏನಂದ್ರೆ ಅಲ್ಲಿಂದ ಏನು ಕಲೆಕ್ಷನ್ ಇದ್ದವು ನಮಗೆ ಗೊತ್ತಿಲ್ಲ, ನೋಡಿಲ್ಲ ನಾವು ಯಾರ್ದು. 25,000 ಸಂಘ ಕಟ್ಟಬೇಕು, ಹಿಂಗೆ ಕಟ್ಟಬೇಕು, ನಾನು ಇನ್ನೂ ಒಂದು ಫ್ಯಾಮಿಲಿ ಬಂದು ಇರಬೇಕು ಇಲ್ಲಿ, ನಾವು ಗಂಡ ಇರ್ತೀನೋ ಅಲ್ಲಿ 3,000 ರೂಪಾಯಿ ನನ್ನ ಗಂಡ ಕೊಡಬೇಕು, ಅವ್ರು ಕೊಟ್ಬಿಟ್ಟು ಕರ್ಕೊಬತ್ತೀನಿ ಅಂತಿದ್ದು ಇಷ್ಟು ಮಾತ್ರ ಗೊತ್ತು ಸರ್. ಇನ್ನು ಅವಳು ನಮಗೆ ಇಂಥ ಹಿಂಗೆ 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 ಮಾಡಲ್ಲ ಅಂತ ಗೊತ್ತಿಲ್ಲ ಸರ್. ಹಿಂಗೆಲ್ಲ ಮಾಡಲ್ಲ ಅಂತ ಗೊತ್ತಿದ್ರೆ ನಾವೇ ಪೊಲೀಸರಿಗೆ ಇಟ್ಕೊಳ್ಬಿಡ್ಬೋದಾಯ್ತಲ್ಲ ಸರ್. 2 ವರ್ಷದಿಂದ ಇಲ್ಲ, ಬಂದಿಲ್ಲ, ಸುಮ್ಮನೆ ಬಂದಿಲ್ಲ, ಅವ್ರನ್ನ ನಾವು ನೋಡಿವಿಲ್ಲ. ರೇವಣ್ಣವ್ರು ನೋಡಿದ್ದೀನಿ, ಈಗ ಟಿಬಿಲಿ ಗಿಬಿಲಿ ಎಲ್ಲ ಮಾಮೂಲಿ ನೋಡಿದ್ದೀನಿ. ಅವ್ರು ರೇವಣ್ಣ ಚಿಕ್ಕ ವಯಸ್ಸಲ್ಲಿ ಇರೋರು ಹೆಂಗಿದ್ರು ಹೆಂಗೆ ಅಂತ ನೋಡಿನಿ. ಅಂದರೆ ಇಲ್ಲಿ ಬಂದಿಲ್ಲ ಸರ್. ಅಲ್ಲಿಂದ ಏನೋ ಅವ್ರಿಗೆ ಎಲ್ಲ ಕಲೆಕ್ಷನ್ ಇತ್ತು, ಅದು ಮಾತ್ರ ಗೊತ್ತಿಲ್ಲ.
ಆ ಲೇಡಿ ಯಾವಾಗ ಬಂದಿದ್ದು? ಅದು
ಅವು ಬಂದಿರೋದು ಗೊತ್ತಿಲ್ಲ ಸರ್. ಒಳಗೆ ಉಸ್ಕೊಂಡಿದ್ರೆ ನಾವೇನು ಗೊತ್ತಾದ್ದು ಸರ್ ಅಂತ ಅದು ಗೊತ್ತಿಲ್ಲ ಸರ್.
ಯಾವತ್ತು ಬಂದಿದ್ದು? ಈ ರಾಜಗೋಪಾಲ್ ಎಲ್ಲಿಯವರು? ಇಲ್ಲೇನಾ ಅಥವಾ ನಿವಾಸಿನ ಅಥವಾ ಬೇರೆಯವರವರು?
ಇಲ್ಲೇವರೇ ವಾಸ, ಅವರು ಇಲ್ಲಿ ಇದ್ದದ್ದು ಸರ್. ಅವರು ಬೆಂಗಳೂರಲ್ಲಿ ಫ್ಯಾಮ್ಲಿ ಗಿಮಿಲಿ ಎಲ್ಲ ಇರೋದು ಬೆಂಗಳೂರು, ವಾಸ ಇರೋದು ಇಲ್ಲಿ, ಇಲ್ಲಿ ಇರೋದು ಯಾವಾಗಲೂ. ಇಲ್ಲಿ ಎಸ್ಕೇಪ್ ಆಗ್ಬಿಟ್ಟು ವಾರಂಚಿ ರೋಟಲ್ಲಿ ಹೊಂಟೋಗಿದ್ದಾಳೆ ಸರ್. ವಾರಂಚಿ ರೋಟಲ್ಲಿ ಹೋಗಿ ಅಲ್ಲೆಲ್ಲೋ bus stand, Hunsur bus stand, ಅಲ್ಲಿ ಪೊಲೀಸರು ಹಿಡಿದಿರೋದು.
ಅಲ್ಲಿ ಹಿಡಿದಿರೋದು.
ಹ್ಞೂ.
ಸರಿ ಸರಿ. ಇವಿಷ್ಟು ತೋಟದಲ್ಲಿ ಕೆಲಸ ಮಾಡುವಂತಹ ಸಿಬ್ಬಂದಿ ಆಗಿರೋದು ಸ್ವಾಮಿಯವರ ಮಾತುಗಳಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ Dilip Chadoli, TV9 Mysuru.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.